ಕೇಬಲ್ ಟಿವಿ ಆಪರೇಟರ್ಗಳ ಒಕ್ಕೂಟದ ವತಿಯಿಂದ ಕೇಂದ್ರ ಸರ್ಕಾರದ ಟ್ರಾಯ್ ಆದೇಶದಂತೆ ದೇಶಾದ್ಯಂತ ನೂತನ ಕೇಬಲ್ ಟಿವಿ ದರ ಜಾರಿಯನ್ನು ಕೈಬಿಡುವಂತೆ ಆಗ್ರಹಿಸಿ ನಗರದ ಅಮೋಘ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಕೇಂದ್ರ ಸರ್ಕಾರ ಟ್ರಾಯ್ ಆದೇಶದಂತೆ ದೇಶಾದ್ಯಂತ ನೂತನ ಕೇಬಲ್ ಟಿವಿ ದರ ಜಾರಿ ಅನ್ವಯ 100 ಉಚಿತ ಚಾನೆಲ್ಗಳಿಗೆ 130 ರೂಪಾಯಿ ಜೊತೆಗೆ ಜಿಎಸ್ಟಿ ಸೇರಿ 154 ರೂಪಾಯಿಗಳನ್ನು ಗ್ರಾಹಕರು ಕಟ್ಟಬೇಕಾಗಿರುತ್ತದೆ. ಇದರ ಜೊತೆಗೆ ಗ್ರಾಹಕರು ಬಯಸುವ ಇತರೆ ಪೇ ಚಾನೆಲ್ಗಳಿಗೆ ಜಿಎಸ್ಟಿಯನ್ನು ಸೇರಿಸಿ ಪ್ರತ್ಯೇಕವಾಗಿ ಹಣ ಕಟ್ಟಬೇಕಾಗುತ್ತದೆ. ಇದರಿಂದ ಕೇಬಲ್ ಟಿವಿ ಗ್ರಾಹಕರಿಗೆ ಈ ಹಿಂದೆ ಪಾವತಿಸುತ್ತಿದ್ದ ಹಣಕ್ಕಿಂತ ಹೆಚ್ಚು ದುಬಾರಿಯಾಗಲಿದೆ. ಆದ್ದರಿಂದ ಗ್ರಾಹಕರ ಪರವಾಗಿ ಹೋರಾಟ ನಡೆಸುತ್ತಿದ್ದು, ಕೂಡಲೇ ಟ್ರಾಯ್ ಆದೇಶವನ್ನು ಹಿಂಪಡೆಯುವಂತೆ ಮನವಿ ಮಾಡಿದರು.
ರಾಯ್ ನೀತಿಗೆ ಧಿಕ್ಕಾರ, ರಾಯ್ ನೀತಿಗೆ ಧಿಕ್ಕಾರ, ಧಿಕ್ಕಾರ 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 ಧಿಕ್ಕಾರ.
ಮಂಡ್ಯ ಜಿಲ್ಲಾ ಕೇಬಲ್ ಆಪ್ರೇಟರ್ ಸಂಘದ ವತಿಯಿಂದ ಇಂದು ದಕ್ಷಿಣ ಭಾರತ ರಾಜ್ಯಗಳ ಕೇಬಲ್ ಬಂದ್ಗೆ ಸಪೋರ್ಟ್ ಮಾಡಿ ನಾವು ಅವರ ಬೆಂಬಲ ಸೂಚಿಸಿ ಈ ದಿನ ನಮ್ಮ ಮಂಡ್ಯ ಡಿಸ್ಟಿಕ್ ಪೂರ್ತಿ ಎಲ್ಲ ಕೇಬಲ್ ಪ್ರಸಾರವನ್ನು ಬಂದ್ ಮಾಡಲಾಗಿದೆ. ಈ ಬಂದ್ ಮಾಡೋ ಉದ್ದೇಶ ಏನಂದರೆ, ಈ ಹೊಸ ಟ್ರೈನ ರೂಲ್ಸ್ ಪ್ರಕಾರ ಈಗ ಕಸ್ಟಮರ್ಗಳಿಗೆ ತುಂಬ ಹೊರೆಯಾಗುತ್ತೆ. ಈ ಕೇಬಲ್ TV ವೀಕ್ಷಣೆ ತುಂಬ ಹೊರೆಯಾಗುತ್ತೆ. ಅದರಿಂದ ಕಸ್ಟಮರ್ ಹೊರೆಯಾದರೆ ಅದು ನಮಗೂ ಹೊರೆಯಾಗುತ್ತೆ, ಕಸ್ಟಮರ್ ಜೊತೆ ಜಗಳ ಶುರುವಾಗುತ್ತೆ. ಇದೆಲ್ಲನೇ ಗಮನದಲ್ಲಿಟ್ಕೊಂಡು ಈ ಟ್ರಾಯ್ನವ್ರಿಗೆ ನಾವು ಒಂದು ಮೆಮೊರಾಂಡಮ್ ಕೊಟ್ಟಿದ್ದೀವಿ. ನೀವು GSTನ ಈ ಕೇಬಲ್ TV ಅವ್ರಿಗೆ, ಕೇಬಲ್ ವೀಕ್ಷಕರಿಗೆ, ಮನೆಯಲ್ಲಿ ಕೂತು ವೀಕ್ಷಣೆ ಮಾಡೋರಿಗೆ 18% GST ಹಾಕಿದ್ದೀರಾ. ಥಿಯೇಟ್ರಿಗೆ ಹೋಗೋರಿಗೆ ಕಾಸು ಕೊಟ್ಟು ನೋಡೋರಿಗೆ ಅಲ್ಲಿ ಬರೀ 5% ಹಾಕಿದ್ದೀರಿ. ನಮ್ಮದು 5% ಮಾಡಿ ಈ ಚಾನಲ್ ರೇಟ್ನ ಕಡಿಮೆ ಮಾಡಿಸಿ ಅಂತ ನಾವು ಹೇಳಿ ಈಗ ಮಂಡ್ಯ ಜಿಲ್ಲಾದ್ಯಂತ ಪೂರ್ತಿ ಬೆಳಿಗ್ಗೆ 6ರಿಂದ ರಾತ್ರಿ 10 ಗಂಟೆ ತನಕ ಬಂದ್ ಮಾಡಿದ್ದೀವಿ. ಈ ಬಂದ್ಗೆ ಪೂರ್ತಿ ಕರ್ನಾಟಕ ಪೂರ್ತಿ ಎಲ್ಲ ಕೇಬಲ್ ಆಪ್ರೇಟ್ರು ಸಹಕಾರ ಕೊಟ್ಟಿದ್ದಾರೆ. ಮತ್ತು ಈ ಬಂದ್ಗೆ ಸೌತ್ ಇಂಡಿಯಾದಲ್ಲಿ, ದಕ್ಷಿಣ ಭಾರತದಲ್ಲಿರೋ ಎಲ್ಲ 8 ರಾಜ್ಯಗಳು ಈ ಸಪೋರ್ಟ್ ಕೊಟ್ಟಿದ್ದಾವೆ. ಮತ್ತು ಉತ್ತರ ಭಾರತದಲ್ಲಿ ರಾಜಸ್ಥಾನ, ಬಿಹಾರ, ಜಾರ್ಖಂಡು, ಡೆಲ್ಲಿ, ವೆಸ್ಟ್ ಬೆಂಗಾಲು, ಉತ್ತರ ಪ್ರದೇಶ ಇಷ್ಟು ಸ್ಟೇಟು ಇವತ್ತು ಎಲ್ಲ ಬಂದ್ ಮಾಡಿದ್ದಾರೆ. ಈ ಅವ್ರಿಗೆ ನಾವು ಬೆಂಬಲ ಸೂಚಿಸಿ ನಾವು ಬಂದ್ ಮಾಡಿದ್ದೀವಿ.
ಮಂಡ್ಯ ಜಿಲ್ಲಾ ಕೇಬಲ್ ಆಪ್ರೇಟರ್ಗಳ ವತಿಯಿಂದ ಇವತ್ತು ನಾವು ಕೇಬಲ್ ಬಂದ್ ಮಾಡಿದ್ದೇವೆ. ಅದಕ್ಕೆ ಗ್ರಾಹಕರು ಸ್ಪಂದಿಸಿದ್ದಾರೆ. ಗ್ರಾಹಕರು ಫೋನ್ ಮಾಡಿದಾಗೆಲ್ಲ ನಮಗೆಲ್ಲ ಸ್ಪಂದಿಸಿ ಆಫ್ ಮಾಡೋದೇ ಬಂದ್ ಮಾಡಿದ್ದಕ್ಕೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 10ರವರೆಗೂ ಕೇಬಲ್ ಬರೋಲ್ಲ ಅಂದಕ್ಕೆ ಗ್ರಾಹಕರು ಸ್ಪಂದಿಸಿದ್ದಾರೆ. ಅದೇ ರೀತಿ ನಮ್ಮ ಮಂಡ್ಯ ಜಿಲ್ಲಾ ಕೇಬಲ್ ಆಪ್ರೇಟರ್ಗಳು ಎಲ್ಲ ಕಡೆಯೂ ಬಂದ್ ಮಾಡಿದ್ದಾರೆ.
ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಕೇಬಲ್ ಬಂದ್ ಮಾಡಿದ್ದೀವಿ, ಕೇಬಲ್ ಟಿವಿ ಪ್ರಸಾರವನ್ನು ಸ್ಥಗಿತಗೊಳಿಸಿದ್ದೀವಿ. ಯಾವ ಕಾರಣ ಅಂತಂದರೆ ನಮಗೆ ಕೇಂದ್ರ ಸರ್ಕಾರದಿಂದ ಟ್ರಾಯ್ ನೀತಿ ತುಂಬ ಹದಗೆಟ್ಟ ರೀತಿಯಲ್ಲಿ ನಮಗೆ ನಿಯಮಗಳನ್ನ ಪಾಲಿಸಬೇಕು ಅಂದ್ಬಿಟ್ಟು ಹೇಳಿದ್ದಾರೆ. ಆ ನಿಯಮಗಳು ನೋಡಿದ್ರೆ ಗ್ರಾಹಕರಿಗೆ ತುಂಬ ಹೊರೆ ಆಗುತ್ತೆ. ಈಗ ನಾವು 230ರಿಂದ 260 ರೂಪಾಯಿ ತೊಗೊತಾ ಇದ್ದೀವಿ. ಆ 230 ರೂಪಾಯಿಗಿಂತ ಅತಿ ಹೆಚ್ಚಾಗಿ ಗ್ರಾಹಕರಿಗೆ ಹೊರೆ ಬೀಳುತ್ತೆ. ನಾವು ಥಿಯೇಟ್ರಿಗೆ ಹೋಗ್ತೀವಿ, ಆ ಥಿಯೇಟ್ರಲ್ಲಿ 5% ಕೊಡ್ತಾರೆ ಟಿಕೆಟ್ಗೆ. ನಮ್ಮ ಮನೇಲಿ ಕೂತ್ಕೊಂಡು ನಮ್ಮ ವೀಕ್ಷಕರಿಗೂ ವೀಕ್ಷಣೆ ಮಾಡ್ತಾರೆ. ಆ ವೀಕ್ಷಣೆಗೆ 18 ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಂತಾರೆ. ಕೂತ್ಕೊಂಡು ನೋಡೋದಕ್ಕೂ ಟ್ಯಾಕ್ಸ್ ಕಟ್ಟಬೇಕು ಅಂತಂದರೆ ಎಲ್ಲೋ ಹೋಗ್ಬೇಕು ಜನಗಳು. ಹಾಗೂ ರೈತಾಪಿಗಳು, ನಾವು ಮಂಡ್ಯ ಜಿಲ್ಲೆಯಲ್ಲಿ ರೈತಾಪಿಗಳೇ ತುಂಬ ಜಾಸ್ತಿ ಇದ್ದಾರೆ, ಅವ್ರಿಗೂ ತುಂಬ ಹೊರೆ ಆಗುತ್ತೆ. ಮತ್ತು ಈ ಟ್ರಾಯ್ ನೀತಿಯನ್ನು ನಾವು ಮಂಡ್ಯ ಜನತೆ, ಗ್ರಾಹಕರು, ವೀಕ್ಷಕರು ಎಲ್ಲರೂ ಸೇರಿ ವಿರೋಧಿಸ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ಎಲ್ಲ ಗ್ರಾಹಕರು ಬೆಂಬಲ ಕೊಟ್ಟಿದ್ದಾರೆ.
ಆ ಕೇಬಲ್ ಸ್ಟಾಪ್ ಮಾಡಿರೋದ್ರ ಬಗ್ಗೆ ನಂಗೆ ತುಂಬ ಬೇಜಾರಾಗಿದೆ. ಯಾಕೆಂದರೆ ಹಿಂದೆ ಕೇಬಲ್ ಕಡಿಮೆ ಫೀಸ್ಗೆ ಎಲ್ಲ ಚಾನಲ್ಸು ಕೊಡ್ತಾಯಿದ್ರು. ಈಗ ಒಂದೊಂದು ಚಾನಲ್ಗೂ ಅಮೌಂಟ್ ಕಟ್ಟಿ ಕೇಬಲ್ ತೊಗೊಳ್ಳಿ ಅಂದರೆ ಸಾಮಾನ್ಯ ವರ್ಗದ ಜನಗಳಿಗೆ ತುಂಬ ಕಷ್ಟ. ಇವತ್ತಿನ ಎಲ್ಲ ರೇಟು ದುಬಾರಿಯಾಗಿರೋದ್ರಿಂದ ಈ ಕೇಬಲ್ನೂ ಅದೇ ರೇಟ್ ಕೊಟ್ಟು ನಾವು ನೋಡೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಹಳೇದು ಹೇಗಿತ್ತೋ ಅದನ್ನೇ ಫಾಲೋ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಸಾರ್ವಜನಿಕರಿಗೆ ಎಲ್ರಿಗೂ ಅನುಕೂಲ ಆಗೋ ರೀತೀಲಿ, ಏಕೆಂದರೆ ನೋಡುವಂಥದ್ದೇ ಕೆಲವು ಚಾನಲ್ಗಳು, ಆದರೆ ಪೂರ್ತಿ ಚಾನಲ್ ದುಡ್ಡುಗಳನ್ನ ಒಬ್ಬರ ಮೇಲೆ ಹಾಕಿ ಇದು ಮಾಡುವಂಥದ್ದು ಸರಿಯಿಲ್ಲ. ಆದ್ದರಿಂದ ದಯಮಾಡಿ ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಈಗಿನ ಒಂದು ಕಷ್ಟದ ಸ್ಥಿತಿಗಳಲ್ಲಿ, ಬರಗಾಲ ಪರಿಸ್ಥಿತೀಲಿ ರೇಟನ್ನು ಜಾಸ್ತಿ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಕೊಡೋದ್ರಿಂದ ಕಮ್ಮಿ ದರದಲ್ಲಿ ಎಲ್ರಿಗೂ ಮನೋರಂಜನೆ ಕೊಟ್ಟು ತುಂಬ ಕಾರ್ಮಿಕರು ಕೆಲಸ ಮಾಡಿ ಒಂದು ಮನೋರಂಜನೆ ತಗೊಳ್ಳೋಕ್ಕೆ ನೋಡುವಂಥ ಸಂದರ್ಭ ಆ TV ಇರೋದ್ರಿಂದ ಒಂದು ಉತ್ತಮವಾದ ಒಂದು ಬೆಳವಣಿಗೆ. ಆದ್ದರಿಂದ ಸಾರ್ವಜನಿಕರಿಗೆ ಜಾಸ್ತಿ ದುಬಾರಿ ಮಾಡ್ದೇ ಇರುವಂಥದ್ರಲ್ಲಿ ಕಮ್ಮಿ ಮಾಡಿ ಒಳ್ಳೆಯ ಪ್ರೋಗ್ರಾಮ್ಗಳನ್ನ ಅವ್ರಿಗೆ ಕೊಟ್ಟು ಇದು ಮಾಡಿದ್ರೆ ತುಂಬ ಸಹಕಾರಿಯಾಗುತ್ತೆ ಅಂತ ನಾನು.
ಈ ಸಂದರ್ಭದಲ್ಲಿ ನರಸಿಂಹಮೂರ್ತಿ, ಎಲ್ ಕೃಷ್ಣ, ಗೋಪಿ, ರವಿ, ಮಂಜೇಶ್, ಸಂಜು, ವೆಂಕಟೇಶ್, ಮಂಜು, ಗುರು, ಪ್ರದೀಪ್, ಮಧು, ಕುಮಾರ್ ಉಪಸ್ಥಿತರಿದ್ದರು.